ಹಾಯ್ ಫ್ರೆಂಡ್ಸ್, ನಾನಿವತ್ತು ಈಸಿಯಾಗಿರೋ ಟೇಸ್ಟಿಯಾಗಿರೋ raveunde ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. raveunde ಮಾಡೋ ವಿಧಾನ ನೋಡೋಣ. ಮೊದಲಿಗೆ ಬಾಣಲೆಗೆ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿ ಆಗ್ತಾ ಇದೆ. ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಬೇಕಾಗುತ್ತೆ. ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡೋಣ. ಅಂದರೆ ನಾನು ಬರೀ ದ್ರಾಕ್ಷಿ ಮಾತ್ರ ತೊಗೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಅಷ್ಟಾಗಿ ಡ್ರೈ ಫ್ರೂಟ್ಸ್ ಇಷ್ಟಪಡಲ್ಲ. ನೀವು ಬೇಕಾದರೆ ಗೋಡಂಬಿ, ಬಾದಾಮ್ ಎಲ್ಲ ಮಿಕ್ಸ್ ಮಾಡ್ಕೊಬೋದು. ನಾನು ಬರೀ ದ್ರಾಕ್ಷಿ ತೊಗೊಂಡಿದ್ದೀನಿ. ನೀಟಾಗಿ ತುಪ್ಪದಲ್ಲೆಲ್ಲ ಹುರ್ಕೊಂಡ್ಮೇಲೆ ಇದಕ್ಕೆ ನಾವಿವಾಗ ಒಂದು ಅಳತೆ ಕಪ್ಪಲ್ಲಿ ರವೆ ತೊಗೊಂಡಿದ್ದೀನಿ. ನೋಡಿ, ಈ ಕಪ್ಪಲ್ಲಿ ರವೆ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಅದರಲ್ಲೇ ಮಿಕ್ಸ್ ಮಾಡಿಬಿಟ್ಟು ರವೆ ಸ್ವಲ್ಪ ಲೈಟಾಗಿ ಕೆಂಪಾಗೋವರೆಗೂ, ಅಂದರೆ ತುಪ್ಪ ಎಲ್ಲ ನೀಟಾಗಿ ಮಿಕ್ಸ್ ಆಗೋವರೆಗೂ ಹುರ್ಕೊಳ್ಳೋಣ. ನೀಟಾಗೆಲ್ಲ ಹುರ್ಕೊಂಡ್ಮೇಲೆ ನಾವಿದಕ್ಕೆ ಅದೇ ಕಪ್ಪಲ್ಲೇ ಅರ್ಧ ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಅಂದರೆ ಒಂದು ಕಪ್ಪಿಗೆ ಅರ್ಧ ಕಪ್ ಸಕ್ಕರೆ, ಒಂದು ಕಪ್ ರವೆಗೆ ಅರ್ಧ ಕಪ್ ಸಕ್ಕರೆ ಆದರೆ ಸರಿ ಹೋಗುತ್ತೆ. ಇದನ್ನು ಅಷ್ಟೇ ರವೆ ಜೊತೆ ಮಿಕ್ಸ್ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. ಸಕ್ಕರೆ ಮತ್ತು ರವೆನ ಹುರ್ಕೊಂಡಿದ್ದೀನಿ. ಈಗ ಒಂದು ಕಪ್ ಚಿಕ್ಕ ಕಪ್ಪಲ್ಲಿ ನಾನು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ತುರಿನೇ ಹಾಕಬೇಕಾಗುತ್ತೆ, ಯಾಕಂದರೆ ಹಸಿದು ಹಾಕ್ಬಿಟ್ರೆ ಸ್ವಲ್ಪ ಒಂದು ಸ್ವಲ್ಪ ದಿನ ಇಡೋಕ್ಕಾಗಲ್ಲ, ಒಂದು ಟೂ ಡೇಸ್ ಅಷ್ಟೇ ಯೂಸ್ ಮಾಡ್ಬೋದು. ಆದರೆ ಕೊಬ್ಬರಿ ಹಾಕಿದರೆ ನಾವು ತಿಂಗ್ಳು ಇಟ್ಕೊಂಡ್ರೂ ಏನೂ ಆಗಲ್ಲ raveunde. ಈಗ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಮಿಕ್ಸ್ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಕಪ್ ಹಾಲು ಹಾಕ್ಕೊಳ್ಳೋಣ. ಅಂದರೆ ನಾವು ಸ್ಟವ್ ಆಫ್ ಮಾಡಿದ ಮೇಲೆ ಹಾಲು ಹಾಕ್ಕೊಬೇಕಾಗುತ್ತೆ, ಇಲ್ಲಾಂದರೆ ಪೂರ್ತಿಯಾಗಿ ಅರಳ್ಬಿಡುತ್ತೆ ರವೆ. ಹಾಲು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಸ್ಟವ್ ಆಫ್ ಮಾಡಿ, ಇಲ್ಲಾಂದರೆ ರವೆ ಅರಳಿ ಒಂಥರ ಉಪ್ಪಿಟ್ಟು ಟೈಪ್ ಆಗಿಬಿಡುತ್ತದು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಕೆಳಗೆ ತೊಗೊಂಡಿದ್ದೀನಿ. ಈಗ ನಾವು ಸ್ವಲ್ಪ ಬಿಸಿ ಇದ್ದಾಗೇ ನಾವು ಉಂಡೆ ಕಟ್ಟಬೇಕಾಗುತ್ತೆ. ಆರಿಬಿಟ್ರೆ ಕಟ್ಟೋಕ್ಕಾಗಲ್ಲ, ಅದು ಉಂಡೆ ಬರೋದೇ ಇಲ್ಲ. ನಾವು ಬಿಸಿ ಬಿಸಿ ಇದ್ದಾಗೆ ನಾವು ತೊಗೊಂಡು ಉಂಡೆ ಕಟ್ಟಿದರೆ ಶೇಪ್ ಆಗಲಿ ಚೆನ್ನಾಗಿ ಬರುತ್ತೆ. ರವೆನೂ ಅಷ್ಟೇ ಚೆನ್ನಾಗಿ ಅರಳು ಕಾಣುತ್ತೆ. ನಮ್ಮ ಕೈ ಅಳತೆ ಒಂದೇ ಥರ ಇಟ್ಕೊಂಡು raveunde ಕಟ್ಟಿದರೆ ಎಲ್ಲವೂ ಒಂದೇ ಶೇಪಲ್ಲಿ ಬರ್ತವೆ.
ಹಾಗೆ ಫ್ರೆಂಡ್ಸ್, ಇದು ನನ್ನ ಮೊದಲನೇ video, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ಇನ್ನೂ ಒಳ್ಳೊಳ್ಳೆ ಥರ ರೆಸಿಪೀಸ್ ಹಾಕ್ತಿರ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಈ ಥರ ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡೋಕ್ಕೂ ತುಂಬಾ ಚೆನ್ನಾಗಿದೆ, ಹಾಗೆ ಟೇಸ್ಟಿನೂ ತುಂಬ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಈ video ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.